ನಮಸ್ತೆ ಗಾಯ್ಸ್, ಇವತ್ತು ನಾವು ರಿವ್ಯೂ ಮಾಡಕ್ಕೆ ಬಂದೇವಿ Royal Enfield Thunderbird 500. So start ಮಾಡೋಣ ಇದ್ರ ಇಂಜನಿಂದ. ಇದ್ರ ಇಂಜನ್ ಏನೈತಲ್ಪ 500 cc ಐತಿ. 500 cc ನೋಡತ್ತಿರ ನಿಲ್, electronic fuel injection 500 S twin spark ಬರ್ತೈತಿ 350 cc ಒಳಗೆ. ಆದ್ರೆ EFI ಬರ್ತಿರ್ಕಿಲ್ಲ. ಇಲ್ಲಿ ನೋಡ್ತೀರಿ EFI electronic fuel injection, ಅದ್ರೊಳಗೆ ಬರ್ತಿತ್ತು ಕಾರ್ಬೋರೇಟರ್, ಇದ್ರೊಳಗೆ ಕಾರ್ಬೋರೇಟರ್ ಇಲ್ಲ. ಇವಾಗ ಹೇಳ್ಬೇಕಂತಂದ್ರೆ 27.2 BHP power ಐತಿ, 41 Newton meter torque ಐತಿ ಸಮ್ವೇರ್ ಅರೌಂಡ್. ಕ್ಲಾಸಿಕ್ 500 ಆಗಲಿ, ಆಮೇಲೆ ಕ್ಲಾಸಿಕ್ 350 ಆಗಲಿ, ಬುಲೆಟ್ ಆಗಲಿ, ಎಲೆಕ್ಟ್ರಾ ಆಗಲಿ, ಅವಕ್ರೊಳಗೆ ನಿಮ್ಗೆ ಡಿಜಿಟಲ್ ಕ್ಲಸ್ಟರ್ ಬರ್ತಿರ್ಕಿಲ್ಲ, ಕಂಪ್ಲೀಟ್ ಅನ್ಲಾಗ ಇರ್ತಿತ್ತು ಅದು BS3 BS4 ಒಳಗೆ. ಸೊ BS6 ಈಗ ಜಾಸ್ತಿ ಡಿಜಿಟಲ್ ಬರಕ್ಕೆ ಚಲೋ ಆಗೈತಿ. ಸೊ ಮೊದ್ಲು ಇರ್ತಿರ್ಕಿಲ್ಲ ಅದು. ಇಲ್ಲಿ RPM ನೋಡ್ಬೋದು ನೀವು, RPM ಕೊಟ್ಟಾರ ಇಲ್ಲಿ ನೋಡತ್ತಿರಲ್ಲ. ಸೊ ಇದು RPM, ಇದು ಟಾಪ್ ಸ್ಪೀಡ್ 160 ಮಟ ಐತಿ. ನಾ ಓಡಿಸಿದ ಪ್ರಕಾರ ಇದೊಂದು 130 140 ಮಟ ಹೋಗ್ಬೋದು ರೀ, ಅದಕ್ಕಿಂತ ಜಾಸ್ತಿ ಅಂತೂ ಹೋಗಂಗಿಲ್ಲ. ಈ ಗಾಡಿದು ವೇಟ್ ಬಂದ್ಬಿಟ್ಟೆ ಒಂದು ನಿಮಗೆ ಅರೌಂಡ್ 200 ಕಿಲೋಸ್ ಹಾಕಿದ್ರಿಪ್ಪ ವೇಟ್. ಇದು ಹೆವಿ ಹಾಕಿದ್ ಗಾಡಿ ಭಾಳ ಅಂತಂದ್ರೆ ಸಿಟಿ ರೈಡ್ಸಿಗೆ ಅಷ್ಟು ನಿಂಬಲ್ ಅನ್ಸಂಗಿಲ್ಲ ನಿಮ್ಗೆ. ಟ್ರಾಫಿಕ್ ಒಳಗೆ ಭಾಳ ತ್ರಾಸ ಆಕೈತಿ. ಅದ್ರಾಗ ನೀವು ಇಬ್ಬರನ್ನ ಕುಂದ್ರಸ್ಕೊಂಡು ಬಿಟ್ರಿ ಅಂತಂದ್ರೆ, ಇಬ್ಬರು ಮಂದಿ ರೈಡರ್ಸ್, ಒಬ್ಬ ಪಿಲಿಯನ್ದಾಗ ಒಬ್ಬ ಇದ್ದ, ರೈಡರ್ ಒಬ್ಬ ಇದ್ದ ಅಂತಂದ್ರೆ ಇನ್ನೂ ಹೆವಿ ಆಗ್ಬಿಡ್ತೈತಿ ನಿಮ್ಗೆ. ಅಂದ್ರೆ ಅಲ್ಲಿ go somewhere around 300 kilos. ಅವಾಗಂತೂ ನಿಮ್ಗೆ ನಿಂಬಲ್ ಅನ್ಸಂಗಿಲ್ಲ, ನಿಮ್ಗೆ ಕಂಟ್ರೋಲ್ ಮಾಡೋಕ್ಕೂ ಆಗಂಗಿಲ್ಲ ರೀ ಗಾಡಿ. ಇದು ಬಿಟ್ಟೆ ಡ್ಯುವೆಲ್ ಡಿಸ್ಕ್ ಸೆಟಪ್ದಾಗ ಬರ್ತಿತ್ತೆ. ಫ್ರಂಟ್ ಬೈಬ್ರೆ ಬ್ರೇಕಿಂಗ್ ಕೊಡ್ತಿದ್ರೆ ಬ್ಯಾಕುನು ಬೈಬ್ರೆ ಬ್ರೇಕಿಂಗ್ ಐತಿ. ಫ್ರಂಟ್ ಒಳಗೆ ಡಿಸ್ಕ್ ಬ್ರೇಕ್ ದೊಡ್ಡದಿತ್ತು ರೀ, ಬ್ರೇಕಿಂಗ್ ಚಲೋ ಐತಿ. ಆದ್ರೆ ಇದು ABS ಅಲ್ಲ, ABS ಕತೆ ಕಾಣ್ತೈತಿ, ಆದ್ರೆ ABS ಅಲ್ಲ. ಆಫ್ಟರ್ ಪೋಸ್ಟ್ 2017 ಇದ್ರೊಳಗೆ ABS ಬರಕ್ಕೆ ಸ್ಟಾರ್ಟ್ ಆದ. ಅದಕ್ಕಿಂತ ಮೊದಲು ABS ಇರಲಿಲ್ಲ. ಸೇಮ್ 500 cc ಒಳಗೆ ABS post 2017 ಬಂತು. ಇದು ಬರ್ತಾ ಇದ್ದಿದ್ದು ಸಿಂಗಲ್ ಸಿಲಿಂಡರ್ ಸೆಟಪ್ದೊಳಗೆ ರೀ. ಡ್ಯುವೆಲ್ ಸಿಲಿಂಡರ್ ಬರ್ತಿರ್ಕಿಲ್ಲ ಇದ್ರಾಗ, twin cylinder, only single cylinder, big single cylinder ಇರ್ತೈತಿ ಇದ್ರಾಗ. ಅದರ ಮೇಲೇನ 500 cc ಇದ್ರದ್ದು ಡಿಪೆಂಡೆಂಟ್ ಇರೋದು. ಆಮೇಲೆ ಇದ್ರದ್ದು ಇನ್ನೊಂದು ಖಾಸಿಯತ್ ಹೇಳ್ಬೇಕಪ್ಪ ಅಂತಂದ್ರೆ ಈ ಫ್ಯೂಯಲ್ ಟ್ಯಾಂಕ್ 20 ಲೀಟರ್ಸ್ ಐತ್ರಿ ಇದು fuel tank. Average on an average ಹೈವೇದೊಳಗೆ ಒಂದು 30 ಕಿಲೋಮೀಟರ್ ಪರ್ ಲೀಟರ್ ಕೊಟ್ಟರು, ಸಿಟಿ ಒಳಗೆ ಅಂತೂ ನಿಮ್ಗೆ ಇದು 20, 22ಕ್ಕಿಂತ ಜಾಸ್ತಿ ಕೊಡಂಗಿಲ್ಲ. ಟ್ರಾಫಿಕ್ ಒಳಗೆ ನಿಮ್ಗೆ ಮೈಲೇಜ್ ಸಿಗಂಗಿಲ್ಲ ಇದು ಗಾಡಿದು. ನೀವು ಸಿಟಿದಾಗ ಬಿದ್ರಿ ಅಂತಂದ್ರೆ ನಿಮ್ಗೆ ಸಮ್ವೇರ್ ಅರೌಂಡ್ 30 ಕಿಲೋಮೀಟರ್ ಕೊಡ್ತೈತಿ. ಸೊ ಫುಲ್ ಟ್ಯಾಂಕ್ ಮಾಡಿಸಿದ್ರೆ on an average 550 to 600 kilometre ಅಂತೂ ಹೋಗ್ಬೋದು ನೀವು. ಇದು typical urban cruiser, highway cruiser ಅಂತ ಹೇಳ್ಬೋದು ನೀವು. ಇದ್ರ ಸೆಗ್ಮೆಂಟ್ ಬೇರೆ, ಇದ್ರ ಅರ್ಗೋನಾಮಿಕ್ಸ್ ಅದು ನೋಡ್ಬೋದು ನೀವು. ಇದ್ರ ಸೀಟ್ ಅದು ಭಾಳ ಕಂಫರ್ಟೇಬಲ್ ಇರ್ತೈತ್ರಿಪ್ಪ. ಅಂದ್ರೆ ಲಾಂಗ್ ರೈಡ್ಸಿಗೆ ನಿಮ್ಗೆ ಒಟ್ಟೆ ಬ್ಯಾಕ್ ಬೋನಿಗೆ ಆಗಲಿ, ಲೋವರ್ ಬ್ಯಾಕಿಗೆ ಆಗಲಿ ಸ್ಟ್ರೆಸ್ ಬರಂಗಿಲ್ಲ. ಆಮೇಲೆ ಇನ್ನೊಂದು ಹೇಳ್ಬೇಕಪ್ಪ ಅಂತಂತಂದ್ರೆ ಇದೇನೈತಲ್ಲ ಗೈಸ್, ಇದು UCE engine, unit construction engine ಅಂತ ಬರ್ತಿತ್ತು ಅವಾಗ Royal Enfield ಒಳಗೆ. ಇವೆಲ್ಲ ಡಿಸ್ಕಂಟಿನ್ಯೂ ಆಗ್ಯಾವ, ನಿಮ್ಗೆ ಗೊತ್ತಿರ್ಬೋದು. ಈಗ ಇವಕ್ರ ಪಾರ್ಟ್ಸ್ ಎಲ್ಲ ಹೊರಗೆ ಸಿಗ್ತಾವೆ, ಸರ್ವೀಸು ಮಾಡ್ತಾರೆ, ರಾಯಲ್ ಎನ್ಫೀಲ್ಡ್ದವರು ಮಾಡ್ತಾರೆ, ಇಲ್ಲ ಅಂತಲ್ಲ. ಇವಾಗ ಬರೋ ಗಾಯ್ಸ್, ಇವಾಗ ಬರೋ ಏನು ಇಂಜನ್ಸ್ ಅದಾವಲ್ಲ, ಅವಿರುವ J series engines. So ಅದ್ರೊಳಗೆ ನಿಮ್ಗೆ ವೈಬ್ರೇಷನ್ಸ್ ಕಡಿಮೆ ಅದಾವೆ, ಸ್ಮೂತ್ ಐತಿ ಇಂಜನ್. ಆದ್ರೆ ಈ ಗಾಡಿ ಒಳಗೆ ನಿಮ್ಗೆ ವೈಬ್ರೇಷನ್ಸ್ ಹೆವಿ ಅಂದ್ರೆ ಹೆವಿ ನೋಟಿಸೇಬಲ್ ಅದಾವ. ಯಾಕಂತಂದ್ರೆ ಹ್ಯಾಂಡಲ್ ಬಾರ್ ಒಳಗೆ ನಿಮ್ಗೆ ನೀವು ಯಾವಾಗ 80 to 90 kilometre per hour cruise ಮಾಡ್ತಿರಲ್ಲ, ನಿಮ್ಗೆ ಅವಾಗ ನೋಟಿಸಿಗೆ ಬರ್ತೈತಿ. ಇನಿಷಿಯಲ್ ಒಳಗೆ ನಿಮ್ಗೆ ಏನು ಅನ್ಸಂಗಿಲ್ಲ. ಹೈಯರ್ RPMಸಿಗೆ ಹೋದಂಗೆ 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 ನಿಮ್ಗೆ ಹೆವಿ ಅಂದ್ರೆ ಹೆವಿ ವೈಬ್ರೇಷನ್ ಫೀಲ್ ಆಕೈತಿ. ಸೊ ಅದೊಂದು ಇದ್ರದ್ದು ಕಾನ್ಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಪ್ರೋಸ್ ಅಂತಂತಂದ್ರೆ ಇದು ಓಲ್ಡರ್ ಆರಿ. ಸೊ ಇದ್ರದ್ದು ವೈಬ್, ಇದ್ರ ನಾಸ್ಟಾಲಜಿಕ್ ವೈಬ್ ಐತಿ, ಇದ್ರದ್ದು ಒಂದು ಕ್ಯಾರೆಕ್ಟರ್ ಐತಿ. ಆದ್ರೆ vibration is part of its character ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂತಂದ್ರೆ Royal Enfield ಗಾಡಿ ಒಳಗೆ ವೈಬ್ರೇಷನ್ಸ್ ಎಕ್ಸ್ಪೆಕ್ಟ್ ಮಾಡೋದು ಜಾಸ್ತಿ ಎಲ್ಲರೂ. ಸೊ ಯೂಶ್ವಲಿ ಬೇರೆ ಕಂಪ್ನಿ ಗಾಡಿ, ಹೊಂಡಾ ಗಾಡಿ ಒಳಗೆ ನೀವು ಸ್ಮೂತ್ನೆಸ್ ಎಕ್ಸ್ಪೆಕ್ಟ್ ಮಾಡ್ತೀರ. ಆದ್ರೆ Royal Enfield ಒಳಗೆ ನಿಮ್ಗೆ ಯೂಶ್ವಲಿ ಇದ್ರದ್ದು ಪಾರ್ಟ್ ಆಫ್ ಇಟ್ಸ್ ಕ್ಯಾರೆಕ್ಟರ್. ಅವಾಗಿನ ಟೈಮ್ ಒಳಗೆ Royal Enfield ಗಾಡಿಗಳಿಗೆ ಹಜಾರ್ಡ್ ಲೈಟ್ ಕೊಡ್ತಿರ್ಕಿಲ್ಲ. ಇದ್ರೊಳಗೆ ಹಜಾರ್ಡ್ ಲೈಟ್ ಇತ್ತು, ನೋಡ್ಬೋದು ನೀವು. ಇಲ್ಲ ಐತ್ಲ ಬಟನ್ ಇದೆ, ಇದು ಹಜಾರ್ಡ್ ಲೈಟ್ ಬಟನ್. ಒಂದು ಸಲ ಪ್ರೆಸ್ ಮಾಡಿಬಿಟ್ರೆ ನಿಮ್ಗೆ ನೋಡ್ಬೋದು ನೀವು ಹಜಾರ್ಡ್ ಲೈಟ್. ಟ್ರಿಪ್ ಆಗಲಿ ಸೆಟ್ ಮಾಡೋಕ್ಕೂ ಒಂದು ಬಟನ್ ಕೊಟ್ಟಾರ್ರಿ ಇಲ್ಲ ಅವ್ರು. ಸೊ ನೋಡ್ಬೋದು ನೀವು ಆ ಬಟನ್, ಸೆಟ್ ಬಟನ್. ಇದೇನೈತ್ಲ ನಡ್ಕಿನ ಬಟನ್, ಇದು ಹಜಾರ್ಡ್ ಬಟನ್. ಸೊ ನಾವು ಇದಕ್ಕೆ ಎಕ್ಸ್ಟ್ರಾ ಏನು ಫಿಟ್ಟಿಂಗ್ ಮಾಡಿಸಿದ್ವಿ ಅಂದ್ರಪ್ಪ, ಈ ಲೈಟ್ ನೋಡ್ಬೋದು ನೀವು. ಈ ಲೈಟ್ ನಾವು ಫಿಟ್ ಮಾಡಿಸಿದ್ವಿ. ಆಫ್ಟರ್ ಮಾರ್ಕೆಟ್ ಲೈಟ್ ಇದೆ, ಯುನೋ ಮಿಂಡಾದ್ ಇದೆ. ಉನೋ ಮಿಂಡಾದ್ ಆಫ್ಟರ್ ಮಾರ್ಕೆಟ್ ಲೈಟ್ ಹಾಕ್ಸಿದ್ವಿ ಇದಕ್ಕೆ. ಹಿಲ್ಲಿ ಏರಿಯಾದೊಳಗೆ ಅದು ನಿಮ್ಗೆ ಲೈಟ್ಸ್ ಅಷ್ಟು ವಿಸಿಬಲ್ ಇರಂಗಿಲ್ಲ. ಆಮೇಲೆ ವೆಹಿಕಲ್ಸು ಭಾಳ ಇರ್ತಾವೆ. ಸೊ ನೈಟ್ ಟೈಮ್ ಒಳಗೆ ನಿಮ್ಗೆ ಅದು ಭಾಳ ರಿಕ್ವೈರ್ಡ್ ಅನಿಸ್ಬೋದು. ಸೌಂಡ್ ಐತಿ. ಬಿಲ್ಡ್ ಕ್ವಾಲಿಟಿ ವೈಸ್ ಹೋದ್ರೆ ಭಾಳ ಹೆವಿ ಬರ್ತಿತ್ತು ರೀ ಇದ್ರ ಬಿಲ್ಡ್ ಕ್ವಾಲಿಟಿ, ಭಾಳ ಹೆವಿ ಬರ್ತಿತ್ತು ಅವಾಗಿನ ಗಾಡಿ ಒಳಗೆ ಹೆವಿ ಬಿಲ್ಡ್ ಕ್ವಾಲಿಟಿ. ಯಾಕಂತಂದ್ರೆ ಇದು ಅರ್ಬನ್ ಕ್ರೂಸರ್, ಹೈವೇ ಕ್ರೂಸರ್ಲ. ಸೊ ಇದಕ್ಕೆ hard chassis, high strength ಕೊಡಬೇಕಾಗತ್ತೆ ಅವ್ರು. ಯಾಕಂತಂದ್ರೆ ಅದು ಅಷ್ಟು ಲಾಂಗ್ ಲಾಂಗ್ ಡಿಸ್ಟೆನ್ಸಸ್ ಟ್ರಿಪ್ಸ್ ಒಳಗೆ ಅಷ್ಟು ಬಿಯರ್ ಮಾಡಬೇಕಲ್ಲ ಲೋಡ್. ಸೊ ಅಷ್ಟಂತೂ ಸ್ಟ್ರೆಂತ್ ಇದ್ರೊಳಗೆ ಇರ್ತಿತ್ತೆ. ನಿಮ್ಗೊಂದ್ಸಲ ಸ್ಟಾರ್ಟ್ ಮಾಡಿ ತೋರಿಸ್ತೀನಿ ಗಾಡಿ. ಸೆನ್ಸರ್ಸ್ ಬರ್ತಿದ್ರು ಇದ್ರೊಳಗೆ, ಯಾಕಂದ್ರೆ ಇದು ಎಲೆಕ್ಟ್ರಾನಿಕ್ ಫ್ಯೂಲ್ ಇಂಜೆಕ್ಷನ್ ಇತ್ತಲ್ಲ. ಸೊ ಸೆನ್ಸರ್ಸ್ ಇದ್ದು ಗಾಡಿ ಒಳಗೆ ಭಾಳ. ನ್ಯೂಟ್ರಲ್ ಆಗೈತಿ. Let start the vehicle. ಕೇಳಿಸ್ಕೊಳತ್ತಿರ್ಬೋದು ನೀವು ಇಂಜನ್ ನಾಯ್ಸ್. ಇದೇನು ನಿಮ್ಗೆ tick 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 sound ಬರತ್ತೈತಲ್ಲ, ಇದು ಟ್ಯಾಪೆಟ್ ನಾಯ್ಸ್. ಇದು ಭಾಳ ಕಾಮನ್ Royal Enfield ಒಳಗೆ. ಇದೇನು ಇದು ಇಶ್ಯೂ ಅಲ್ಲ. ಎಕ್ಸಾಸ್ಟ್ ಸೌಂಡ್ ಕೇಳಿಸ್ಕೋರಿ ಒಂದ್ಸಲ.
ಸೊ ಆಫ್ ಮಾಡೋಣ ಈಗ ಈ ಬಟನ್ಲೆ. ಇದ್ರ ಡಿಸ್ಕ್ ಬ್ರೇಕೂ not bad, they are good. ಅಂದ್ರೆ ಚಲೋ ವರ್ಕ್ ಮಾಡ್ತಾವೆ. ಆದ್ರೆ ಅಟ್ ಹೈಯರ್ ಸ್ಪೀಡ್ಸ್ ನಿಮ್ಗೆ ಕಂಟ್ರೋಲಿಗೆ ಗಾಡಿ ಸಿಗಂಗಿಲ್ಲ because of its weight, it's too heavy. So ನೀವು ಅವಾಗ ಹೈಯರ್ ಸ್ಪೀಡ್ಸ್ ಒಳಗೆ ನಾ ನಿಮ್ಗೆ ರೆಕಮೆಂಡ್ ಮಾಡೋದು ಏನಂತಂದ್ರೆ, ಜಾಸ್ತಿ at 90 kilometre per hour to 100 kilometre per hour ನೀವು ಕ್ರೂಸ್ ಮಾಡತ್ತಿದ್ರಿ ಅಂತಂದ್ರೆ ಬ್ರೇಕ್ಲೆ ಕಂಟ್ರೋಲ್ ಮಾಡಕ್ಕೆ ಹೋಗ್ಬೇಡ್ರಿ, it's too dangerous. ಇದನ್ನ ನೀವು ಗಾಡಿ ಕಂಟ್ರೋಲ್ ಮಾಡ್ಬೇಕಂತಂದ್ರೆ ಗೇರ್ಲೇನ ಕಂಟ್ರೋಲ್ ಮಾಡ್ಬೇಕು. ಸೊ ಇಂಜನ್ ಬ್ರೇಕಿಂಗ್ ಅಂತೂ ನೀವು ಕಲಿನೇ ಬೇಕಾಕೈತಿ. ಇಂಥ ಗಾಡಿ ರೈಡ್ ಮಾಡತ್ತೀರಿ ಅಂತಂದ್ರೆ above 350 cc ನೀವು ಗಾಡಿ ಯಾವ್ದಾರ ರೈಡ್ ಮಾಡಿರಿ, ಇಂಜನ್ ಬ್ರೇಕಿಂಗ್ ಅಂತೂ ಕಲಿನೇ ಬೇಕಾಕೈತಿ. ಇಲ್ಲ ಅಂತಂತಂದ್ರೆ ನೀವು ಹೈ ಸ್ಪೀಡ್ಸ್ ಒಳಗೆ ಕಂಟ್ರೋಲ್ ಮಾಡೋದು ಭಾಳ ಟಫ್ ಆಗ್ಬಿಡ್ತೈತಿ, ನಿಮ್ಗೆ ಹೆಲ್ತಿಗೆ ಭಾಳ ಇಂಜೂರಿಯಸ್ ಅಷ್ಟೇ. ಮತ್ತೇನು ಹೇಳಕ್ಕೆ ಇಷ್ಟಪಡಂಗಿಲ್ಲ. ಇಷ್ಟಿತ್ತು ನೋಡ್ರಿಪ್ಪ ಇವತ್ತಿನ ವಿಡಿಯೋ. ನಿಮ್ಗೆ ಹೆಂಗೆ ಅನ್ಸ್ತದ ಅನ್ನೋದನ್ನು ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಗಾಡಿ ಯಾವ್ದು ರಿವ್ಯೂ ಮಾಡ್ಬೇಕು ಅನ್ನೋದನ್ನು, ನಿಮಗೆ ಯಾವ್ದು ಗಾಡಿ ಬಗ್ಗೆ ರಿವ್ಯೂ ನೋಡೋದೈತಿ ಅದನ್ನು ಕಮೆಂಟ್ ಮಾಡಿರಿ. ನಾನು ರಿವ್ಯೂ ಮಾಡೋಕೆ ಟ್ರೈ ಮಾಡ್ತೀನಿ. ಇದ್ರದ್ದೊಂದು ರೈಡ್ ರಿವ್ಯೂ ಮಾಡ್ತೀನಿ, ಇನ್ನೊಂದು ನೆಕ್ಸ್ಟ್ ವೀಕ್ ಒಳಗೆ ಅಪ್ಲೋಡ್ ಮಾಡ್ತೀನಿ ಅದು video. So till then stay tuned guys, thank you.